ಮಾತಿನ ಸಾಧನೆ ಮಾತ್ರ ನಮ್ಮದು ಅಲ್ವಾ? ನಾವು ಮಾತಿನಿಂದ ಮಾತ್ರ ಸಾಧನೆ ಮಾಡುವವರು. ಆದರೆ ಮಾತೇ ಸಾಧನೆಯಾಗಬಾರದು, ಸಾಧನೆಗಳು ಮಾತಾಗಬೇಕು. ಈ ಜಗತ್ತು ಎತ್ತ ಸಾಗ್ತಾ ಇದೆ? ಹಿಂದೆ ಬುದ್ಧಿಯನ್ನು ಬೆಳೆಸುವ, ವಿಕಾಸ ಪಡೆಯುವ, ಬುದ್ಧಿಯಿಂದ ಒಳಿತನ್ನು ಬಯಸುವಂತಹ ಬುದ್ಧಿಯ ವಿಕಾಸ, ಅದನ್ನು ಉದ್ದೀಪನಗೊಳಿಸುವುದಕ್ಕೋಸ್ಕರ ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ರು. ಕುಲ್ ರಬ್ಬಿ ಜಿದ್ನಿ ಇಲ್ಮ. ಇಲ್ಮು ಯಾಕೆ? ನಮ್ಮ ಬುದ್ಧಿಯನ್ನು ವಿಕಾಸ ಮಾಡುವುದಕ್ಕೋಸ್ಕರ. ಅದಕ್ಕಾಗಿ ಕೆಲವರು ಬುದ್ಧಿಗಾಗಿ ಕೆಲವೊಂದು ಅರಿಷ್ಟಗಳನ್ನು ಕೂಡ ಸೇವನೆ ಮಾಡ್ತಾ ಇದ್ರು. ಹಲವು ಆಹಾರ ಪದಾರ್ಥಗಳು ಬುದ್ಧಿಯ ವಿಕಾಸಕ್ಕೆ ಪ್ರಚೋದನೆಯಾಗ್ತದೆ. ಧಿಯೋ ಯೋ ನ ಪ್ರಚೋದಯಾತ್, ಗಾಯತ್ರಿ ಮಂತ್ರದಲ್ಲಿ ಹೇಳುವುದು ಅದೇ. ಕುಲ್ ರಬ್ಬಿ ಜಿದ್ನಿ ಇಲ್ಮ ಅನ್ನುವ ಅದೇ ರೀತಿಯಲ್ಲಿ ಜಾತಿ, ಮತ, ಧರ್ಮ ವ್ಯತ್ಯಾಸವಿಲ್ಲದೆ ಬುದ್ಧಿಯ ವಿಕಾಸ. ಬುದ್ಧಿಯ ವಿಕಾಸವಿಲ್ಲದೆ ಹೋದರೆ ಈ ಜಗತ್ತು ನೆಲೆಗೊಳ್ಳುವುದು ಹೇಗೆ? ಮನುಷ್ಯ ಇಲ್ಲಿ ಉಳಿಯುವುದು ಹೇಗೆ? ಆದರೆ ಇವತ್ತು ಯುವ ಜನಾಂಗ ಸೇವಿಸುವುದು ಬುದ್ಧಿಯನ್ನ ಸಾಯಿಸುವುದಕ್ಕೋಸ್ಕರ, ಬುದ್ಧಿಯ ಆ ಬೆಳಕನ್ನ ನಂದಿಸುವುದಕ್ಕೋಸ್ಕರ. ಇದನ್ನ ನಾವು ಅರ್ಥ ಮಾಡದೆ ಹೋದರೆ, ನಮ್ಮ ಯುವ ಜನಾಂಗದ ಬಗ್ಗೆ ನಾವು ಎಚ್ಚರಿಕೆ ವಹಿಸದೇ ಹೋದರೆ ಏನಾಗಬಹುದು? ಹಳೆಯ ಕಾಲದ ಜನರು ಹೇಳಿದರು, ಈ ಬುದ್ಧಿಯ ವಿಕಾಸವಿಲ್ಲದೆ ಹೋದರೆ, ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ, ಎನ್ನ ಬಿಡು ತನ್ನ ಬಿಡೆಂಬುದು ಮನದ ವಿಕಾರ, ಎನ್ನ ಬಿಡು ತನ್ನ ಬಿಡೆಂಬುದು ಕಾಯ ವಿಕಾರ, ಕರಣೇಂದ್ರಿಯಗಳೆಂಬ ಸೊನಗ ಮುಟ್ಟದ ಮುನ್ನ ಮನ ನಮ್ಮನೈದುಗ ಕೂಡಲ ಸಂಗಮ ದೇವ. ಏನಿದರ ಅರ್ಥ? ಒಂದು ಮೊಲಕ್ಕೆ ನಾಯನೊಂಬತ್ತು ಬಿಟ್ಟಂತೆ ಈ ನಮ್ಮ ಬುದ್ಧಿಯು ನಮ್ಮ ಹೃದಯವೂ ಎಲ್ಲ ಇದೆಯಲ್ಲ, ಇದನ್ನ ಹೊಂಚು ಹಾಕಿ ಮುಗಿಸುವುದಕ್ಕೋಸ್ಕರ ನಮ್ಮೊಳಗೆ ಇರುವಂತಹ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಅಹಂಕಾರ, ಮಮಕಾರ, ಸಂಶಯ, ಈ ರೀತಿಯ ಅರಿಷಡ್ವರ್ಗಗಳು ನಮ್ಮೊಳಗೆ ಇರುವಾಗ ಅದನ್ನು ನಾಶ ಮಾಡುವಂತಹ ಅರಿವು, ತಿಳುವಳಿಕೆ ಅದನ್ನು ಪಡೆಯಬೇಕು ಅನ್ನೋದಾಗಿದೆ. ಇಲ್ಲದೆ ಹೋದರೆ ನಮ್ಮ ಆತ್ಮ ನಾಶವಾಗುತ್ತದೆ, ಬುದ್ಧಿ ನಾಶವಾಗುತ್ತದೆ, ಎಲ್ಲವೂ ನಾಶವಾಗುವಂತಹ ಒಂದು ಸಂದರ್ಭ.